Akashvani Mangaluru. Smriti Dhwani ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಹಿರಿಯ ಸಾಹಿತಿಗಳು, ವಿದ್ವಾಂಸರು, ವಿಮರ್ಶಕರು ಹಾಗೂ ಜಾನಪದ ತಜ್ಞರಾದ ಡಾಕ್ಟರ್ ಅಮೃತ ಸೋಮೇಶ್ವರ. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ಡಾಕ್ಟರ್ ಗಣನಾಥ ಎಕ್ಕಾರ್. ಪ್ರಿಯ ಕೇಳುಗರೆ, ಪ್ರೊಫೆಸರ್ ಅಮೃತ ಸೋಮೇಶ್ವರ ಅವರ ಜೀವನದ ಅನುಭವಗಳನ್ನು ಮೆಲುಕು ಹಾಕುವ ಸುಸಂದರ್ಭ. ಬನ್ನಿ, ಅಮೃತರ ಬದುಕಿನ ಬಿಂದು ಬಿಂದುಗಳನ್ನು ಮನದೊಳಗೆ ತುಂಬಿಕೊಳ್ಳೋಣ.
ಪ್ರೊಫೆಸರ್ ಅಮೃತ ಸೋಮೇಶ್ವರ ಅವರೇ, ಈಗ ರಂಗಕೃತಿಯನ್ನು ರಚಿಸುವಂಥ ಸಂದರ್ಭದಲ್ಲಿ, ನಾಟಕವನ್ನು ರಚಿಸುವಂಥ ಸಂದರ್ಭದಲ್ಲಿ ಅದರ ಪೂರ್ವ ಸಿದ್ಧತೆಯನ್ನು ಮಾಡ್ಕೋಬೇಕಾಗತ್ತೆ. ಯಾವ ರೀತಿ ಪೂರ್ವ ಸಿದ್ಧತೆಯನ್ನು ಮಾಡ್ಕೋಬೇಕಾಗತ್ತೆ?
ಅಂದರೆ ಸಾಮಾನ್ಯ ರಂಗ, ಭೂಮಿಯ.
ಸಾಮಾನ್ಯ ರಂಗ ಕೃತಿಯನ್ನು ರಚಿಸುವಂಥ ಸಂದರ್ಭದಲ್ಲಿ, ಉದಾಹರಣೆ ಕಲ್ಕುಡ ಕಲ್ಲುರ್ಟಿ ಅಂತ ಇಟ್ಕೊಳ್ಳೋಣ, ಆ ಶಂಭು ಕಲ್ಕುಡ ಇದಕ್ಕೆ ಸಂಬಂಧಪಟ್ಟದಿರಲಿ, ರಚಿಸುವಂಥ ಸಂದರ್ಭದಲ್ಲಿ ಪೂರ್ವ ತಯಾರಿ ಬೇಕಾಗತ್ತೆ.
ಹೌದು ಹೌದು ಹೌದು
ಯಾವ ರೀತಿಯ ತಯಾರಿಯನ್ನು ಒಬ್ಬ ನಾಟಕಕರ್ತರು ಮಾಡಬೇಕಾಗತ್ತೆ?
ಮಾಡಬೇಕಾಗ್ತದೆ. ಯಾಕಂದರೆ ಕೇವಲ ಮೂಲ ಪಠ್ಯ ಸಾಮಗ್ರಿ ನಮ್ಮ ಕೈಯಲ್ಲಿ ಇರ್ತದೆ. ಅದು ಒಂದು ರಂಗಕೃತಿ ಆಗಬೇಕಾದ್ರೆ ತುಂಬ ಆಲೋಚನೆ ಮಾಡಬೇಕಾಗ್ತದೆ. ಆದ್ದರಿಂದ ರಂಗದಲ್ಲಿ ಶೋಭಿಸುವಂತಹ ಅಥವಾ ಅದರಲ್ಲಿ ಯಶಸ್ವಿ ಆಗುವಂತಹ ಕೆಲವೊಂದು ವಿಷಯಗಳಿರ್ತವೆ. ಆ ರೀತಿ ಚಲನವಲನ, ರಂಗದ ಆಗುಹೋಗುಗಳು, ರಂಗಕ್ಕೆ ಬೇಕಾದಂಥ ರೀತಿ ನೀತಿಗಳು, ಇದನ್ನೆಲ್ಲ ಅಳವಡಿಸಿಕೊಂಡು ರಂಗನಾಟಕ ಬರಿಬೇಕಾಗ್ತದೆ. ಮತ್ತು ಕೆಲವು ಎಲ್ಲವನ್ನೂ ಅಲ್ಲಿ ವಾಚ್ಯವಾಗಿ ಹೇಳಲಿಕ್ಕೆ ಆಗೋದಿಲ್ಲ, ಸೂಚ್ಯವಾಗಿ ಹೇಳಬೇಕಾಗ್ತದೆ. ಅಲ್ಲಿ ನಟ ನಟಿಯರ ಒಂದು ಚಾತುರ್ಯ, ಅವರ ಒಂದು ಮುಖಭಾವ, ಸಂಜ್ಞೆಗಳು, ಹಾವಭಾವಗಳು, ಇದೆಲ್ಲ ಅಲ್ಲಿ ಈ ಕಲಾಕೃತಿಯ ಯಶಸ್ಸಿಗೆ ದುಡಿಬೇಕಾಗ್ತದೆ. ಆ ದೃಷ್ಟಿಯಿಂದ ಅಲ್ಲಿ ಕೂಡ ಸವಾಲುಗಳು ಇದ್ದೇ ಇರ್ತವೆ ಸಹಜವಾಗಿ.
ಈಗ ಸರ್, ತಾವು ರಂಗ ನಟನೆಯನ್ನು ಮಾಡಿದ್ದೀರಿ ಸರ್, ಬಾಲ್ಯದಲ್ಲಿ ಆಗಲಿ, ಆನಂತರ ಕಾಲೇಜು ದಿನಗಳಲ್ಲಾಗಲಿ, ಆನಂತರ ನೀವು ಅಧ್ಯಾಪಕರಾಗಿರುವಾಗ.
ಇಲ್ಲ, ಬಹಳ ಕಡಿಮೆ ಅಂತ ಹೇಳ್ಬೋದು. ಎಲ್ಲೋ ಒಂದೆರಡು ಕಡೆಯಲ್ಲಿ ಮಾಡಿದ್ದಿರ್ಬೋದು. ಯಕ್ಷಗಾನ ಹಾಗೆ ಒಂದೆರಡು ಸರ್ತಿ ವೇಷ ಹಾಕಿ ಕುಣಿದಿದ್ದೇನೆ. ಆದರೆ ಅದು ಸರಿ ಶಾಸ್ತ್ರಶುದ್ಧವಾದಂಥ ಒಂದು ಪ್ರಸ್ತುತಿ ಅಲ್ಲ.
ನಮ್ಮ ಸ್ನೇಹಿತರ ಒತ್ತಾಯಕ್ಕೋಸ್ಕರವಾಗಿ ಒಂದೆರಡು ಕೋಲು ಕಿರೀಟ ವೇಷ ಮಾಡಿದ್ದೇನೆ ಅಷ್ಟೇ. ಬೇರೆ ಬಣ್ಣದ ವೇಷ ಇತ್ಯಾದಿ ಎಲ್ಲ ಮಾಡಲಿಲ್ಲ. ನನ್ನ ಸ್ವರವೂ ಅದಕ್ಕೆ ಅನುಕೂಲವಾಗಿಲ್ಲ, ನಾಟ್ಯವೂ ಅಷ್ಟೊಂದು ಗೊತ್ತಿಲ್ಲ ನನಗೆ.
ಕನ್ನಡದಲ್ಲಿ ಹಲವು ನಾಟಕಕಾರರಿದ್ದಾರೆ, ಕುವೆಂಪು ಇದ್ದರು ಅಥವಾ ಬೇರೆ ಬೇರೆ ನಾಟಕಕಾರರಿದ್ದರು.
ಹೌದು ಹೌದು ಹೌದು
ಯಾವ ನಾಟಕ ನಿಮ್ಮ ಮೇಲೆ ಪ್ರಭಾವ ಬೀರಿದೆಯೋ ನಿಮ್ಮ ಅಧ್ಯಾಪನ ಸಂದರ್ಭದಲ್ಲಿ, ಆನಂತರ ನೀವು ಕೃತಿ ರಚಿಸುವಂಥ ಸಂದರ್ಭದಲ್ಲೂ ಯಾವುದೋ ಒಂದು ನಾಟಕವನ್ನು ದೃಷ್ಟಿಯಲ್ಲಿಟ್ಟುಕೊಂಡು?
ಹೌದು. ನನಗೆ ಕುವೆಂಪು ಅವರ ರಕ್ತಾಕ್ಷಿ ನಾಟಕ ಅದು ನನ್ನ ಮೇಲೆ ಸ್ವಲ್ಪ ಪ್ರಭಾವ ಬೀರಿದೆ ಅಂತ ಹೇಳ್ಬೋದು. ಅಂದರೆ ನಾನು ಸಹಜವಾಗಿ ಈ ದುರಂತ ಭೂಯಿಷ್ಠವಾದಂಥ ಒಂದು ಕೃತಿಯನ್ನು ಹೆಚ್ಚು ಇಚ್ಛಿಸ್ತೇನೆ ಅಥವಾ ಅದರಲ್ಲಿ ಹೆಚ್ಚು ತೊಡಗಿಸಿಕೊಳ್ತೇನೆ. ಕಾರಣ ಏನು ಅಂತಂದರೆ, ಅವುಗಳು ಈ ನಗೆನಾಟಕ ಅಥವಾ ಭಾಳ ಭಾಳ ಒಂದು ಆಹ್ಲಾದಕರವಾದಂಥ ನಾಟಕಕ್ಕಿಂತ ಆಳವಾದ ಮತ್ತು ದೀರ್ಘಕಾಲೀನ ಪರಿಣಾಮವನ್ನು ಉಂಟು ಮಾಡ್ತವೆ ಎಂಬುದು ನನ್ನ ಅನುಭವ ಮತ್ತು ಹಲವರ ಅನುಭವ ಕೂಡ. ಆದರೆ ರಂಗನಾಟಕ ಆ ರೀತಿಯಾಗಿ ಒಂದು ನಾಟಕವನ್ನು ನೋಡಿಕೊಂಡು ಮನೆಗೆ ಹೋಗತಕ್ಕಂಥ ಆ ಪ್ರೇಕ್ಷಕರು ಅವುಗಳನ್ನೇ ಮನಸ್ಸಿನಲ್ಲಿ ಮತ್ತೆ ಮತ್ತೆ ಎಣಿಸಿಕೊಂಡು ಗುಣಿಸಿಕೊಂಡು ವಿಮರ್ಶೆ ಮಾಡಿಕೊಂಡು ಹೋಗುವಂಥ ಒಂದು ಸ್ಥಿತಿ ಒದಗಬೇಕು. ಬರೇ ಓ ಏನೋ ಒಂದು ಮಾಡಿದ್ದಾರೆ ಅಂತ ಒಂದು ಗೋಷ್ಬಾರಿಯಾಗಿ ಮಾಡುವಂಥ ರೀತಿಯಲ್ಲಿ ಇರಬಾರ್ದು. ಇದು ನನ್ನ ದೃಷ್ಟಿ ಅಷ್ಟೇ.
ಈಗ ಕೆಲವು ತಂಡಗಳು ನಾಟಕವನ್ನು ಆಡಿಸ್ತವೆ, ನಾಟಕವನ್ನು ಬರೆಸಿ ಆಡಿಸ್ತವೆ.
ಹೌದು.
ಈಗ ಆ ರೀತಿಯಾಗಿ ನಿಮಗೆ ಯಾವುದಾದ್ರೂ ತಂಡ ಒಂದು ನಾಟಕವನ್ನು ಬರೆದು ಕೊಡಿ ಅಂತ ಕೇಳಿದ್ದು, ಆನಂತರ ಅದನ್ನು ಅವರು ಅಭಿನಯ ಮಾಡಿದ್ದು, ಆ ರೀತಿಯ ಉದಾಹರಣೆಗಳು ಯಾವುದಾದ್ರೂ ಇದೆಯಾ ಸರ್?
ಇಲ್ಲ ಅಂತಲೇ ಹೇಳ್ಬೋದು. ಈಗ ನನ್ನ ನಾಟಕಗಳನ್ನು ಆಡಿದ್ದಾರೆ ಕೆಲವು ತಂಡದವರು, ಆದರೆ ಅದು ಸುಪ್ರಸಿದ್ಧವಾದ ತಂಡಗಳೇನಲ್ಲ, ಸಾಮಾನ್ಯ. ಅದರಿಂದ ಆ ರೀತಿಯ ಒಂದು ಬೇಡಿಕೆ ನನ್ನ ಅಲ್ಲಿ ಬರಲಿಲ್ಲ. ಮತ್ತು ನಾನು ಬೇರೆ ಬೇರೆ ಪ್ರಕಾರಗಳಲ್ಲಿ ಒಂದಿಷ್ಟು ತೊಡಗಿಕೊಂಡಿದ್ದರಿಂದ ನಾಟಕದ ಬಗ್ಗೆನೇ ಹೆಚ್ಚು ಗಮನಿಸಲಿಕ್ಕೆ ನನಗೆ ಸಾಧ್ಯವಾಗಿರಲಿಲ್ಲ.
ಆದರೆ ಹಲವು ನಾಟಕಗಳು ನಿಮ್ಮದು, ಉದಾಹರಣೆಗೆ ಕುಮಾರರಾಮ ಇದಕ್ಕೆ ಸಂಬಂಧಪಟ್ಟದಿರ್ಬೋದು, ರಾಯರಾವತೆ ಇರ್ಬೋದು, ಅಥವಾ ಕಲ್ಕುಡ ಕಲುರು ಇದಕ್ಕೆ ಸಂಬಂಧಪಟ್ಟದಿರ್ಬೋದು, ಅಥವಾ ಗೋಂದೋಲು ಮುಖ್ಯವಾಗಿ ತುಂಬ ಕಡೆ ಪ್ರಯೋಗ ಆಗಿದೆ ಮತ್ತು ಯಶಸ್ವಿ ಪ್ರಯೋಗ ಅಂತಾಗಿದೆ.
ಹೌದು ಹೌದು, ರಾಯರಾವತಿ. ಹೌದು. ಹ್ಞೂ ಹ್ಞೂ ಹೌದು, ಹಾಗೆ. ಹೌದು
ಬಹಳ ಜನ ಅದನ್ನು ಮೆಚ್ಚಿಕೊಂಡಿದ್ದಾರೆ. ಈಗ ಸಾಮಾನ್ಯ ಪ್ರೇಕ್ಷಕರು ನಾಟಕಗಳನ್ನು, ತುಳುನಾಟಕಗಳ ಪರಂಪರೆ ಹೇಗೆ ಬಂತು ಅದನ್ನೇ ಒಂದು ಹಾಸ್ಯ ಪ್ರಧಾನವಾದ ನಾಟಕಗಳನ್ನೇ ಪ್ರಧಾನ ನಾಟಕ ಅಂತ ಇದ್ದ ಕಾಲದಲ್ಲಿ ಕೂಡ ಗೋಂದೋಲು ನಾಟಕವನ್ನು ತುಂಬ ಜನ ಮೆಚ್ಚಿಕೊಂಡಿದ್ದಾರೆ.
ಹೌದು ಹೌದು ಹೌದು
ಯಾಕಂದರೆ ಒಂದು ರಂಗದ ಪರಿಪೂರ್ಣ ಅಭಿವ್ಯಕ್ತಿ ಅಲ್ಲಿದೆ ಅಂತ ಹೇಳಿದರು.
ಹೌದು ಹೌದು
ಆ ರೀತಿಯ ನಾಟಕಗಳನ್ನು ಕೊಟ್ಟಾಗ ಪ್ರೇಕ್ಷಕರ ಅಭಿರುಚಿಯಲ್ಲಿ ಬದಲಾವಣೆ ಆಗುತ್ತೆ ಅಂತ ನಿಮಗೆ ಅನ್ನಿಸುವುದಿಲ್ಲ ಸರ್?
ಹೌದು, ಆಗ್ತದೆ, ಒಂದು ಮಿತಿಯಲ್ಲಿ ಆಗ್ತದೆ. ನನ್ನ ಮಟ್ಟಿಗೆ ಹೇಳೋದಿದ್ದರೂ ಕೂಡ ಆಗಿದೆ ಅಂತ ಹೇಳ್ಬೋದು. ಈಗ ಆರಂಭದಲ್ಲಿ ಈ ವೀರಕಲ್ಕುಡನ ಬಗ್ಗೆ ನಾಟಕ ಬರೆದಾಗ ನಾನು ವಿವೇಕಾನಂದ ಕಾಲೇಜಿನಲ್ಲಿದ್ದೆ. ಆವಾಗ ಅದಕ್ಕೆ ಒಳ್ಳೆಯ ಪ್ರತಿಕ್ರಿಯೆ ಬಂದಿತ್ತು. ಆಮೇಲೆ ಗೋಂದೋಳು ನಾಟಕವನ್ನು ಅಲ್ಲಿ ಆಡಿದಾಗ ಅದಕ್ಕೆ ಇನ್ನಷ್ಟು ಒಳ್ಳೆಯ ಸ್ವಾಗತ ಸಿಕ್ಕಿತ್ತು. ಅದರಲ್ಲಿ ಹಾಡುಗಳು ಉಂಟು. ಆ ಹಾಡುಗಳನ್ನು ವಿಶಿಷ್ಟವಾದ ಮಟ್ಟಿನಲ್ಲಿ ಹಾಡಿದಾಗ ಕೆಲವು ನನಗೆ ತೋಚಿದ ರೀತಿಯಲ್ಲಿ ಹಾಡಿದ್ದೆ, ಅದು ಒಂದು ರೀತಿಯಲ್ಲಿ ಚೆನ್ನಾಗಿತ್ತು ಅಂತ ಪ್ರೇಕ್ಷಕರ ಅಭಿಪ್ರಾಯ ಇತ್ತು. ಅದು ಹೊಸ ಪ್ರಯೋಗ ಮಾಡುವಾಗ ಎಲ್ಲವೂ ಭಾಳ ಸಕ್ಸಸ್ ಆಗ್ತದೆ, ಅದು ಯಶಸ್ವಿ ಆಗ್ತದೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಅದು ಹಂತ ಹಂತವಾಗಿ ಕೆಲವು ಆಗ್ಬೋದು, ಕೆಲವು ಆಗದೇ ಇರಬಹುದು. ಆದರೆ ಪ್ರಯೋಗಶೀಲತೆ ಎನ್ನುವುದು ಒಂದು ಸೃಜನಶೀಲ ಮನಸ್ಸಿನ ಸತತ ಒಂದು ಕಾರ್ಯಭಾರ. ಆ ದೃಷ್ಟಿಯಲ್ಲಿ ನಾನು ತಕ್ಕ ಮಟ್ಟಿನ ಕೆಲಸ ಮಾಡಿದ್ದೇನೆ ಅಂತ ಹೇಳ್ಬೋದು ರಂಗ ಮಂಚಕ್ಕೆ ಬೇಕಾಗಿ.
ಈಗ ನಿಮ್ಮ ನಾಟಕಗಳಲ್ಲಿ ಬರುವಂಥ ಯಾವುದಾದ್ರೂ ಒಂದೆರಡು ಹಾಡುಗಳ ತುಣುಕುಗಳನ್ನು ನೆನಪಿರುವಂಥದ್ದು ಹೇಳಲಿಕ್ಕಾಗತ್ತಾ ಸರ್?
ಒಬ್ಬಾಕಿ ಚೆಲುವೆ ಹೆಣ್ಣಿಗೋಸ್ಕರವಾಗಿ ಹಂಬಲಿಸುವಂಥ ಒಬ್ಬ ಗುರಿಕಾರ ಅವಳನ್ನು ಹೇಗಾದರೂ ಮಾಡಿ ಮಂಕುಮರುಳು ಮಾಡಿ ವಶೀಕರಿಸಬೇಕು ಎನ್ನುವ ರೀತಿಯಲ್ಲಿ ಅವಳನ್ನು ಸುಮ್ಮನೆ ಆದರೂ ಪ್ರಶಂಸೆ ಮಾಡ್ತಾನೆ. ಅವಳು ಸಿಡುಕಿನಲ್ಲಿ ನಿರಾಕರಿಸ್ತಾಳೆ. ಆಗ ಅವ ಹೇಳ್ತಾನೆ, ಹಾಗೆ ಕೋಪ ಮಾಡಬೇಡ ಅಂತ. ಕೋಪ ಮಲ್ಪಡ ಪೊರ್ಲ ಪೊಣ್ಣೆ, ಕೋಪ ಮಲ್ಪಡ ಪೊರ್ಲ ಪೊಣ್ಣೆ, ನಿನ್ನ ರೂಪು ತುಡಾರ್ಗೆನ ಕಮ್ಮೆನದೆಣ್ಣೆ, ನಿನ್ನ ರೂಪು ತುಡಾರ್ಗೆನ ಕಮ್ಮೆನದೆಣ್ಣೆ, ಕೋಪ ಮಲ್ಪಡ ಪೊರ್ಲ ಪೊಣ್ಣೆ. ಏ ಪೋಲ ನಿನ್ನ ವೆಗೇನ, ಏ ಪೋಲ ನಿನ್ನ ವೆಗೇನ, ನನ್ನ ಸೈಪಿ ಕಾಲುದ ಮುಟ್ಟ ಈ ಎನ್ನ ಪೆರಣ, ಸೈಪಿ ಕಾಲುದ ಮುಟ್ಟ ಈ ಎನ್ನ ಪೆರಣ. ಇದು ಯಕ್ಷಗಾನದಲ್ಲಿ ಇದಕ್ಕೆ ರಾಗ ಕಾಪಿ ಅಷ್ಟತಾಳ ಅಂತ ಹೇಳ್ತಾರೆ ಆ ಒಂದು ಛಂದಸ್ಸಿಗೆ. ಅದು ತುಂಬ ಸುಂದರವಾದಂಥ ಒಂದು ಛಂದಸ್ಸು. ಅದರಲ್ಲಿ ಕೆಲವು ಬೇರೆ ಯಕ್ಷಗಾನದಲ್ಲಿ ನಾನು ಆ ಧಾಟಿಯಲ್ಲಿ ಪದ್ಯಗಳನ್ನು ಕಟ್ಟಿದ್ದೇನೆ. ಇದು ಈ ತುಳು ಗೋಂದೋಳು ನಾಟಕಕ್ಕೋಸ್ಕರ ಮಾಡಿದಂಥ ರಚನೆ ಅಷ್ಟೇ.
ಜೋಕುಮಾರ ಸ್ವಾಮಿ ಈ ನಾಟಕದಲ್ಲೂ ಕೂಡ ಈ ರೀತಿಯ ಹಾಡುಗಳು ಉಂಟು ಉಂಟು ಉಂಟು.
ಉಂಟು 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 ಉಂಟು. ನಾನು ಅದರಲ್ಲಿ ಸ್ವಲ್ಪ ಅವ್ರದ್ದೊಂದು ವರಸೆ ಬೇರೆ, ನಾನದು ಒಂದು ರೀತಿ ತುಳುವೀಕರಣ ಮಾಡಿ ಅದಕ್ಕೆ ತುಳುತನವನ್ನು ಸಾಧ್ಯವಾದಷ್ಟು ಕೊಟ್ಟು ಆ ರೀತಿ ಮಾಡಿದ್ದೇನೆ.
ಈಗ ಕಲ್ಕುಡ ನಾಟಕದಲ್ಲಿ, ಶಂಭು ಕಲ್ಕುಡ ಇದಕ್ಕೆ ಸಂಬಂಧಪಟ್ಟ ನಾಟಕದಲ್ಲಿ ಕೊನೆಯಲ್ಲಿ ಈಗ ಅದರ ಒರಿಜಿನಲ್ ಕತೆ ಏನಿದೆ, ಮೂಲ ಕತೆ ಏನಿದೆ, ಮೂಲ ಕತೆಗಿಂತ ಭಿನ್ನವಾಗಿ ಅದು ಮುಕ್ತಾಯ ಆಗತ್ತೆ ಅಂತ ಇದು ಹೇಳ್ತಾರೆ.
ಹ್ಞೂ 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 ಹೌದು, ಹೌದು. ಹಾಂ,
ಆ ರೀತಿಯ ಬದಲಾವಣೆ ಕಾರಣ ಏನು ಸರ್?
ಈಗ ವೀರಕಲ್ಕುಡ ಆ ಪ್ರಸಂಗ, ಆ ಕಥೆ ಎನ್ನುವುದು ನನ್ನನ್ನು ಬಹಳ ಕಾಡಿದಂಥ ಒಂದು ಕಥೆ. ಅದು ಮೂಲತಃ ಪಾಡ್ದನದಲ್ಲಿರುವಂಥ ಕಥೆ. ನಾನದನ್ನು ಬೇರೆ ಬೇರೆ ಮಾಧ್ಯಮಗಳಲ್ಲಿ ಅದನ್ನು ದುಡಿಸಿಕೊಳ್ಳುವ ಸಣ್ಣ ಪ್ರಯತ್ನ ಮಾಡಿದೆ. ಒಂದು ಸಾದಾ ಒಂದು ನಾಟಕ, ತುಳುನಾಡ ಕಲ್ಕುಡೆ ಅಂತ ತುಳುವಿನಲ್ಲಿ. ಆಮೇಲೆ ಅದನ್ನೇ ಯಕ್ಷಗಾನದಲ್ಲಿ ನಾನು ವೀರಕಲ್ಕುಡ ಅಮರಶಿಲ್ಪಿ, ಅದಕ್ಕೊಂದು ಅಮರಶಿಲ್ಪಿ ಅಂತ ಜೋಡಿಸಿ ಅಮರಶಿಲ್ಪಿ ವೀರಕಲ್ಕುಡ ಅಂತ ಮಾಡಿದೆ. ಆಮೇಲೆ ನಾನು ಇನ್ನೊಂದು ಸಲ ನಾಟಕದಲ್ಲಿ ಅದನ್ನು ತಂದಾಗ ಕಲ್ಲೋಜ ವೀರಕಲ್ಕುಡ ಮತ್ತು ಇತರ ನಾಟಕಗಳು ಅಂತ ಒಂದು ಸಂಕಲನ ಉಂಟು. ಅದರಲ್ಲಿ ಇನ್ನಷ್ಟು ವಿಸ್ತಾರವಾಗಿ ಅದನ್ನು ತರುವ ಪ್ರಯತ್ನ ಮಾಡಿದೆ. ಹೇಗೆಂತಂದರೆ, ಮೂಲಕಥೆಯಲ್ಲಿ ಕಲ್ಕುಡನ ಕೈಕಾಲು ಕಡಿಸುವಂಥ ಒಂದು ಪ್ರಸಂಗ ಇದೆ. ಅದು ಆ ರಾಜ ಕಾರ್ಕಳದ ಭೈರವರಸ ಇಂಥ ಒಂದು ಗೋಮಟ ಬಿಂಬವನ್ನು ಈ ತುಳುನಾಡಿನಲ್ಲಿ ಬೇರೆ ಎಲ್ಲಿಯೂ ಅವ ಮಾಡಬಾರದು ಎನ್ನುವ ದುರುದ್ದೇಶದಿಂದ ಅವನ ಕೈಕಾಲು ಕಡಿಸಿದ ಅಂತ ಕಥೆಯಲ್ಲಿ ಬರ್ತದೆ. ಅದು ನನಗೆ ಅಷ್ಟು ಇಷ್ಟವೂ ಆಗಲಿಲ್ಲ. ಒಂದು ಆ ಅರಸನ ಕ್ರೌರ್ಯವನ್ನು ಅದು ಬಿಂಬಿಸ್ತದೆ. ಅಂಥ ಕ್ರೂರ ಅರಸರು ಇಲ್ಲ ಅಂತಲ್ಲ, ಇದ್ದರು. ಆದರೆ ನನ್ನ ಮನಸ್ಸಿಗೆ ಅದು ಅಷ್ಟೊಂದು ಪಸಂದ ಆಗದೇ ಇದ್ದದ್ದರಿಂದ ನನಗೆ ಸ್ವಲ್ಪ ಬೇರೆ ಆಯಾಮ ಕೊಟ್ಟೆ. ಅದರಲ್ಲಿ ಶಿಲ್ಪಿಯನ್ನು ಬಹಳ ಮೆಚ್ಚಿಕೊಡ್ತಾಳೆ ಪದ್ಮಾಜಿ ಅಂತ ಹೇಳುವ ಹುಡುಗಿ, ಯಾರು ಈ ರಾಜನ ಮಗಳು. ಶಿಲ್ಪವನ್ನು ಬಹಳ ಮನಸಾರೆ ಮೆಚ್ಚಿಕೊಳ್ಳುವ ಒಟ್ಟಿಗೆ ಶಿಲ್ಪವನ್ನು ಮೆಚ್ಚಿಕೊಳ್ಳುವಾಗ ಶಿಲ್ಪಿಯನ್ನು ಒಟ್ಟಿಗೆ ಮೆಚ್ಚಿಕೊಳ್ತಾಳೆ. ತನ್ನ ಮೆಚ್ಚುಗೆಯನ್ನು ಅವಳು ಹೇಳದೇ ಇರಲಿಕ್ಕೆ ಅವಳಿಗೆ ಆಗೋದಿಲ್ಲ. ತನ್ನ ಸಖಿಯ ಮೂಲಕವಾಗಿ ತನ್ನ ಇಂಗಿತವನ್ನು ತೋರ್ಪಡಿಸ್ತಾಳೆ.
ಈಗ ಮೂಲ ಕಥೆಯಲ್ಲೂ ಅವಳು ಬರ್ತಾಳ ಸರ್?
ಇಲ್ಲ ಇಲ್ಲ, ಅದು ನಾನು ಹೌದು ಯಕ್ಷಗಾನದ ವಿಸ್ತಾರಕ್ಕೋಸ್ಕರವಾಗಿ ಅದನ್ನು ಬಳಸಿದೆ.
ಇಲ್ಲ, ಕಲ್ಪನೆ
ಮತ್ತು ರಸದೃಷ್ಟಿಯಿಂದಲೂ ಕೂಡ ಒಂದು ಸ್ತ್ರೀ ಪಾತ್ರ ಬಂದು ಒಂದು ಶೃಂಗಾರದ ಒಂದು ಅಲ್ಲಿ ಶೃಂಗಾರ ಮತ್ತು ದ್ವೇಷವಾಗಿ ಹೇಗೆ ಪರಿವರ್ತನೆ ಆಗ್ತದೆ ಎನ್ನುವ ಮಾನವ ಸ್ವಭಾವದ ಒಂದು ಚಿಹ್ನೆಯನ್ನು ಮೂಡಿಸುವ ಸಲುವಾಗಿ ಅಲ್ಲಿ ಹಾಗೆ ಆ ಪದ್ಮಾಜಿ ಮತ್ತು ಅವಳ ಕೋರಿಕೆಯನ್ನು ಈಡೇರಿಸಲಿಲ್ಲ ಎನ್ನುವ ಕಾರಣಕ್ಕೋಸ್ಕರವಾಗಿ ಕೆರಳಿ ಕೆಂಡವಾಗಿ ತನ್ನ ಅಪ್ಪನಲ್ಲಿ ದೂರು ಕೊಡ್ತಾಳೆ. ನಿಮ್ಮ ಕಲ್ಕುಡ ಸಂಭಾವಿತ ಅಂತ ಗ್ರಹಿಸಿ ನಾನು ಅವನ ಬಳಿ ನಿಸ್ಸಂಕೋಚವಾಗಿ ಮಾತಾಡ್ತಾ ಇದ್ದರೆ ಅವನನ್ನು ಕೈ ಹಿಡೀಲಿಕ್ಕೆ ಬಂದ ಹಾಗೆ ಮಾಡಿದ ಹೀಗೆ ಅಂತ ಆ ರೀತಿ. ಅದಕ್ಕೆ ವಿಚಾರ ಸಚಾರ ಮಾಡದೆ ಅರಸ ಅವನ ಕೈಕಾಲುಗಳನ್ನು ಕಡಿಸಿದ ಅಂತ ಆ ರೀತಿ. ಹೌದು, ಆ ರೀತಿ ಬದಲಾವಣೆ ಮಾಡಿದೆ.
ಆ ರೀತಿಯ ಬದಲಾವಣೆಗಳನ್ನು.
ಅದು ಎಷ್ಟು ಸರಿಯೋ ನನಗೆ ಗೊತ್ತಿಲ್ಲ. ಅಂತೂ ಒಂದು ದೃಷ್ಟಿಯಿಂದ ಒಂದು ರಸಪೋಷಣೆಗೆ ಮತ್ತೊಂದು ಕೃತಿಯ ವಸ್ತುವಿನ ವಿಸ್ತಾರಕ್ಕೆ ಅದೊಂದು ಪ್ರಯೋಜನ ಆದೀತು ನನ್ನ ಗ್ರಹಿಕೆ.
ಈಗ ರಾಯರಾವತೆ ನಾಟಕದಲ್ಲಿ ಕೂಡ ಆ ರೀತಿಯ ಬದಲಾವಣೆ ಏನಾದರೂ ಮೂಲಕತೆಗೆ ಭಿನ್ನವಾದ ಬದಲಾವಣೆಗಳನ್ನು ಮಾಡಿಕೊಂಡಿದ್ದೀರಾ ಸರ್?
ಸ್ವಲ್ಪ ಮಟ್ಟಿಗೆ. ಈಗ ರಾಯರಾವುತೆ ಎನ್ನುವುದು ಮೂಲತಃ ಇಲ್ಲಿಗೆ ನಮ್ಮ ತುಳುನಾಡಿಗೆ ಸಂಬಂಧಪಟ್ಟ ಕಥೆ ಅಲ್ಲ ಅದು.
ಹೌದು, ಕುಮಾರರಾಮನಿಗೆ ಸಂಬಂಧ
ಕುಮಾರರಾಮನಿಗೆ ಸಂಬಂಧಪಟ್ಟರು. ಅವ ನಮ್ಮ ಕರ್ನಾಟಕ ರಾಜ್ಯದ ಒಂದು ಸಂಬಂಧಪಟ್ಟಂಥ ಒಂದು ಕಥೆಯಲ್ಲಿ ಬರುವಂಥವನು. ಅದರಲ್ಲಿ ಈ ಚಿಕ್ಕಮ್ಮನಾಗಿ ಇರುವವಳು ಮಲಮಗನನ್ನು ಪ್ರೀತಿಸುವಂತಹ ಒಂದು ಕತೆ. ಅದು ಅನೇಕ ಸಂದರ್ಭಗಳಲ್ಲಿ ಅಂಥದ್ದು ಬರ್ತದೆ, ಕೆಲವು ಜಾನಪದ ಕಥೆಗಳಲ್ಲಿ ಬರ್ತದೆ, ಬೇರೆ ಹೇಗೆ ಬರ್ತದೆ.
ಜಾನಪದ
ಅಂಥ ಒಂದು ಸನ್ನಿವೇಶ ತಗೊಂಡು ಆ ಕತೆ ಇಲ್ಲಿಯೇ ನಮ್ಮ ತುಳುನಾಡಿನಲ್ಲಿ, ಅದರಲ್ಲಿ ಕೂಡ ನಮ್ಮ ಇದೇ ಉಳ್ಳಾಲ ಈ ಸೋಮೇಶ್ವರ ಸೀಮೆಯಲ್ಲಿ ನಡೆಯಿತು ಅಂತ ಒಂದು ಸ್ವಾಭಾವಿಕವಾದಂತಹ ಒಂದು ಪರಿಸರ ನಿರ್ಮಾಣ ಮಾಡಿ ಹಾಗೆ ಮಾಡುವ ಪ್ರಯತ್ನ ಮಾಡಿದ್ದಷ್ಟೇ.
ಒಂದು ರೀತಿಯ ರೂಪಾಂತರದ ಪ್ರಯತ್ನವನ್ನು ಅಲ್ಲಿ ಮಾಡಿದ್ದನ್ನು ನಾವು ಕಾಣ್ತೇವೆ.
ರೂಪಾಂತರ. ಹೌದು.
ತಾವು ರೂಪಕಗಳನ್ನು ರಚಿಸಿದ್ದೀರಿ.
ಹ್ಞೂ
ಈಗ ಉದಾಹರಣೆಗೆ ಏಳುವೆರೆ ದೆಯ್ಯರ್ ಅಂತ ರೂಪಕಗಳನ್ನು, ಮತ್ತು ತಮ್ಮ ರೂಪಕಗಳು ಬಹಳ ಜನಪ್ರಿಯ ಕೂಡ ಆಗಿದೆ, ರಂಗದಲ್ಲಿ ಕೂಡ ಅದನ್ನು ಜನಪ್ರಿಯ ಆಗಿದೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಈ ರೂಪಕಗಳನ್ನು ರಚಿಸುವಾಗ ಬಹುಶಃ ಒಂದು ನಾಟಕ ರಚಿಸುವುದಕ್ಕಿಂತ ಭಿನ್ನ ಯಾವ ದೃಷ್ಟಿಕೋನ ಇಟ್ಕೋಬೇಕಾಗತ್ತೆ?
ಹ್ಞೂ ರೂಪಕದ ಒಂದು ಸ್ವರೂಪ ಸ್ವಲ್ಪ ಭಿನ್ನ. ಅದು ಸಂಗೀತ ಪ್ರಧಾನವಾದ್ದು. ಹಾಡುಗಳೇ ಅಲ್ಲಿ ಜೀವಾಳ. ಅದರಿಂದ ಹಾಡುಗಳಿಗೆ ಬೇರೆ ಬೇರೆ ಛಂದಸ್ಸುಗಳು ಬೇಕಾಗ್ತವೆ. ಈಗ ಏಕತಾನತೆ ಬರುವ ರೀತಿಯಲ್ಲಿ ಒಂದೇ ರೀತಿಯ ಛಂದಸ್ಸು ಬಳಸಿದರೆ ಅವುಗಳು ಬೇಸರವನ್ನು ಉಂಟು ಮಾಡ್ತವೆ. ಅದಕ್ಕೆ ಬೇರೆ ಬೇರೆ ಛಂದಸ್ಸು. ಈಗ ಎಳುವೆರ್ ದೆಯ್ಯಾರು ಎನ್ನುವಂಥದ್ದು ಬಹಳ ಮಟ್ಟಿಗೆ ಜನಪ್ರಿಯವಾದಂಥ ಒಂದು ರೂಪಕ ಅದು. ಅದನ್ನು ನಮ್ಮ ಪ್ರಸಿದ್ಧ ನೃತ್ಯಗುರುಗಳಾದ ಉಳ್ಳಾಲ ಮೋಹನ್ ಕುಮಾರ್ ಮತ್ತು ಅವರ ಬಳಗದವರು ಬಹಳ ಚೆನ್ನಾಗಿ ಅಭಿನಯಿಸಿದ್ದಾರೆ. ತುಂಬ ನೂರಾರು ಕಡೆಯಲ್ಲಿ ಅದನ್ನು ಪ್ರದರ್ಶನ ಮಾಡಿದ್ದಾರೆ. ಅದಕ್ಕೆ ಒಳ್ಳೆಯ ಜನಪ್ರೀತಿ ಕೂಡ ಸಿಕ್ಕಿದೆ.
ಬಂದಿದೆ.
ಎಳುವೆರ್ ದೆಯ್ಯಾರು ಅಲ್ಲಿ ದೇವಿಯರು 7 ಮಂದಿ ಅಂತ ಬರ್ತದೆ. ಈಗ ದೇವಿಯರ ಸ್ವರೂಪಗಳನ್ನು ಬೇರೆ ಬೇರೆ ವಿಷಯಗಳಿಗೆ ಬಳಸಿಕೊಂಡಾಗ ಈಗ 5 ಮಂದಿ ದೇವಿಯರಿದ್ದಾರೆ, 7 ಮಂದಿ ಇದ್ದಾರೆ, ಸಪ್ತ ದುರ್ಗೆಯರು ಅಂತ, ಅಥವಾ 9 ಮಂದಿ ನವದುರ್ಗೆಯರು ಅಂತ ಇದ್ದಾರೆ.
ಹೌದು,
ಆ ಬೇರೆ ಬೇರೆ ಕಥೆಗಳಲ್ಲಿ ಅವರು ಬರ್ತಾರೆ. ಆದರೆ ನಾನು ಆರಿಸಿಕೊಂಡ ಈ ಕಥೆಯಲ್ಲಿ ಬರುವವರು 7 ಮಂದಿ ಅಂತ. ಮತ್ತು ಅವರು ಆಮೇಲೆ ಕೊನೆಯಲ್ಲಿ ಅವರು ಅಲ್ಲಲ್ಲಿ ನೆಲೆಯಾಗುವಂಥ ಒಂದು ವಿಷಯ ಕೂಡ ಕೊನೆಯಲ್ಲಿ ಬರ್ತದೆ. ಬೇರೆ ಬೇರೆ ಕಡೆಯಲ್ಲಿ, ಈಗ ಪೊಳಲಿಯಲ್ಲಿ ರಾಜರಾಜೇಶ್ವರಿ, ಮುಂಡ್ಕೂರಿನಲ್ಲಿ ರಕ್ತೇಶ್ವರಿ ಏನೋ, ಈ ರೀತಿ 7 ದೇವಿಯರು ಬೇರೆ ಬೇರೆ ಕಡೆಯಲ್ಲಿ ನೆಲೆಯಾಗಿ ಭಕ್ತರನ್ನು ಉದ್ಧರಿಸಲಿಕ್ಕೆ ಅನುವಾದರು ಅಂತ ಆ ವಿಷಯ ಹೇಳ್ತದೆ.
ನೆಲೆಯ
ಅದರಲ್ಲಿ ಮುಲ್ಕಿ ಬಪ್ಪನಾಡು ಅಲ್ಲಿ ತುಳು ಸಾಹಿತ್ಯ ಸಮ್ಮೇಳನ ಆದಾಗ ಮೊದಲಾಗಿ ಅದು ಪ್ರಸ್ತುತಗೊಂಡಂಥ ಒಂದು ರಚನೆ ಬಪ್ಪನಾಡು.
ಅಲ್ಲಿ ಮುಲ್ಕಿಯಲ್ಲಿ
ಹೌದು, ಮೂಲ್ಕಿಯಲ್ಲಿ.
ವಿಶ್ವರೂಪ ಅಂತ ಹೇಳ್ಕೊಂಡು ಒಂದು ನಾಟಕವನ್ನು ತಾವು ಬರೆದಿದ್ದೀರಿ ಅಂತ ಉಲ್ಲೇಖ ಬರುತ್ತೆ.
ಹೌದು,
ಅದು ಪ್ರಕಟ ಆಗಿಲ್ಲ ಅಂತ ಕಾಣುತ್ತೆ.
ಪ್ರಕಟ ಆಗಿದೆ ಆಗಿದೆ ಆಗಿದೆ.
ಆಗಿದೆ ಆಗಿದೆ ಆಗಿದೆ. ಆ ನಾಟಕದ ವಿಷಯ ಏನು ಸರ್?
ವಿಶ್ವರೂಪ ವಿಶ್ವಕರ್ಮ ಇದನ್ನಲ್ಲ, ಈ ಸುರರ ಶಿಲ್ಪಿ, ಅಸುರ ಶಿಲ್ಪಿ ಮಯ, ವಿಶ್ವಕರ್ಮ ಸುರರ ಶಿಲ್ಪಿ, ಅವನ ಚರಿತ್ರೆಗೆ ಸಂಬಂಧಪಟ್ಟದ್ದು. ನೇರವಾಗಿ ಅಲ್ಲದಿದ್ದರೂ ಅಲ್ಲಿ ಮುಂದೆ ಈ ಕಲ್ಕುಡನಾಗಿ ಹುಟ್ಟುವವನು ಅವನೇ ಅಂತ ನನ್ನ ಒಂದು ಕಲ್ಪನೆಯಲ್ಲಿ ಆ ಕಥೆ ಹಾಗೆ ಬೆಳೀತದೆ. ಸುರಗುರು ಅಂದರೆ ಬೃಹಸ್ಪತಿ ಆಚಾರ್ಯರು ಒಮ್ಮೆ ಸಭೆಗೆ ಬಂದಾಗ ದೇವೇಂದ್ರ ಅವರನ್ನು ಅಷ್ಟು ಲಕ್ಷಿಸಲಿಲ್ಲ ಅಂತ ಒಂದು ಸಂದರ್ಭ ಬರ್ತದೆ. ಯಾಕೆ ರಕ್ಷಿಸಲಿಲ್ಲ ಅಂದರೆ ರಂಭಾದಿ ತರುಣಿಯರ ಕುಣಿತ ನಡೀತಾ ಇತ್ತು. ಹಾಗೆ ಸಿಟ್ಟಾಗಿ ಹೋಗಿಬಿಟ್ಟ ಯಾರು ಗುರು. ಹೋದಾಗ ಅಲ್ಲಿ ಒಂದು ರೀತಿಯ ಮಬ್ಬು ಕವಿಯಿತು. ಆಗ ನನಗೆ ಅರ್ಥ ಆಯಿತು, ಏನೋ ಒಂದು ಉತ್ಪಾತ ಆಗಿದೆ, ತೊಂದರೆ ಆಗಿದೆ ಅಂತ. ಹಾಗೆ ಅವ ಹೋಗಿ ಬ್ರಹ್ಮಲೋಕದಲ್ಲಿ ಸ್ವಲ್ಪ ಸಮಯ ಇದ್ದ. ಆವಾಗ ತಾತ್ಕಾಲಿಕವಾಗಿ ವಿಶ್ವಕರ್ಮನ ಮಗ ವಿಶ್ವರೂಪ. ಅವನ ವಿಶೇಷತೆ ಏನು ಅಂತಂದರೆ, ಅವನಿಗೆ ಮೂರು ಮುಖ. ಒಂದು ಮುಖದಲ್ಲಿ ಅವ ವೇದಾಧ್ಯಯನ ಇತ್ಯಾದಿ ಮಾಡ್ತಾನೆ, ಇನ್ನೊಂದು ಮುಖದಲ್ಲಿ ಅವ ಸುರಾಪಾನ ಮಾಡ್ತಾನೆ. ಯಾಕೆಂದರೆ ಅವನ ತಾಯಿ ಸುರಾಪಾನ ಮಾಡುವಂಥ ಸ್ವಭಾವವಿರುವ ರಾಕ್ಷಸ ಸ್ತ್ರೀ, ಆದರೆ ಅವ ಸುರಾಪಾನವನ್ನು ಮಾಡ್ತಾನೆ. ಮತ್ತೊಂದು ಮುಖದಲ್ಲಿ ವ್ಯವಹಾರವನ್ನೆಲ್ಲ ಮಾಡ್ತಾನೆ. ಹೀಗೆ ಮೂರು ಮುಖದ ಒಬ್ಬ ವಿಚಿತ್ರ ಪುರುಷ ಅವ. ಆಮೇಲೆ ದೇವೇಂದ್ರನಿಗೆ ಸಮಸ್ಯೆ ಆಯಿತು ಬಂದು. ಇವ ದೇವೇಂದ್ರ ಗ್ರಹಿಸಿದ ರೀತಿಯಲ್ಲಿ ದೇವಲೋಕದ ಗುರುಪೀಠದ ಒಂದು ಕಾರ್ಯಕ್ರಮವನ್ನು ಇವ ಪೂರ್ಣ ಮನಸ್ಸಿಂದ ಮಾಡ್ತಾ ಇಲ್ಲ. ಇವ ಸುರಾಪಾನ ಮಾಡ್ತಾನೆ. ದೇವೇಂದ್ರ ಒಂದು ಹೇಳ್ತಾನೆ, ಸ್ವಾಮಿ ತಾವು ಸುರಾಪಾನ ದಯವಿಟ್ಟು ಮಾಡಬಾರ್ದು, ಅದು ಇಲ್ಲಿಗೆ ಹೊಂದುವುದಿಲ್ಲ. ನಾನು ಬೇಕಾದರೆ ನಿಮಗೆ ಸೋಮರಸವನ್ನು ಬೇಕಾಷ್ಟು ಒದಗಿಸ್ತೇನೆ, ನೀವು ಅದರಲ್ಲಿ ತೃಪ್ತರಾಗಬೇಕು. ಅದು ನೀನು ನನಗೆ ಬುದ್ಧಿ ಹೇಳಲಿಕ್ಕೆ ಬರಬೇಡ, ನೀನು ಹೇಳಿದ ಹಾಗೆ ಕೇಳಲಿಕ್ಕೆ ನಾನು ಇರುವವನಲ್ಲ, ನಾನು ನನ್ನ ಇಚ್ಛಾನುಸಾರವಾಗಿ ನಡೀತೇನೆ. ಈ ಥರದ ಪ್ರಕರಣ ಮುಂದೆ ಹೋದಾಗ ಇನ್ನು ಇವನನ್ನು ಇಲ್ಲಿ ಇರಿಸುವುದು ಬಹಳ ಅಪಾಯಕಾರಿ ಅಂತ ಗ್ರಹಿಸಿ ಹೇಗಾದರೂ ಇವನನ್ನು ಕಳಿಸಬೇಕು ಅಂತ ರಂಭೆಗೆ ಗುಟ್ಟಿನ ಆದೇಶ ಕೊಟ್ಟು ರಂಭೆ ಇವನ ಆಶ್ರಮದ ಬಳಿಯಲ್ಲಿ ಸುಳಿದಾಡುವ ಹಾಗೆ ಮಾಡಿಸಿ, ಆ ರಂಭೆಯನ್ನು ಇವ ಒಂದು ಇಚ್ಛಿಸುವ ಹಾಗೆ ಒಂದು ಸಂದರ್ಭವನ್ನು ಏರ್ಪಡಿಸಿ ರಂಭೆ ಅದಕ್ಕೆ ನಿರಾಕರಣೆ ಮಾಡ್ತಾಳೆ. ಆಗ ಇವ ಸ್ವಲ್ಪ ಮುಂದುವರಿಯುತ್ತಾನೆ. ಮುಂದುವರಿಯುವಾಗ ದೇವೇಂದ್ರ ಅಲ್ಲಿ ಪ್ರತ್ಯಕ್ಷ ಬಂದು ಅವನನ್ನು ಘಾತಿಸ್ತಾನೆ, ಹೊಡಿತಾನೆ. ಆ ಹೊಡೆದ್ರಿಂದ ಅದು ಮುಂದೆ ಕತೆ ಹೋಗ್ತದೆ. ಮುಂದೆ ಅವನಿಗೆ ಬ್ರಹ್ಮಹತ್ಯಾ ದೋಷ ಬಂತು. ಯಾರಿಗೆ?
ದೇವೇಂದ್ರ.
ದೇವೇಂದ್ರನಿಗೆ ಬ್ರಹ್ಮಹತ್ಯಾ ದೋಷ ಬಂತು. ಅದರ ಪರಿಮಾರ್ಜನೆಗೆ ಮತ್ತೆ ಅದನ್ನು ಕೆಲವರಿಗೆ ಪಾಲು ಮಾಡಿ ಅವನು ಕೊಟ್ಟ ಅಂತ ಕಥೆಯಲ್ಲಿ ಬರ್ತದೆ. ನಾಟಕದಲ್ಲಿ ಅದನ್ನು ಸ್ಪಷ್ಟವಾಗಿಲ್ಲ. ಯಾವುದಕ್ಕೆಲ್ಲ? ಒಂದು ನದಿಗಳಿಗೆ. ಮಳೆಗಾಲದ ನದಿ ಕೆಂಪಾಗಿ ಹರಿಯುತ್ತದೆ, ಅದು ಆ ದೋಷ ಅಂತ. ಇನ್ನು ಕೆಲವು ಮರಗಳಲ್ಲಿ ಕೆಂಪಾದ ದ್ರವ ಸ್ರವಿಸ್ತದೆ, ಅದು ಆ ದೋಷ ಅಂತ ಒಂದು ಹೇಳಿಕೆ. ಆಮೇಲೆ ಸ್ತ್ರೀಯರಲ್ಲಿ ಋತುಧರ್ಮ ಇರ್ತದೆ, ಮಾಸಿಕ ಧರ್ಮ. ಆ ರೀತಿಯಲ್ಲಿ ಆ ದೋಷ ಹಾಗೆ ನಿವಾರಣೆ ಆಗ್ತದೆ ಅಂತ ಹೇಳಿ ಹೀಗೆಲ್ಲ ಕೆಲವು ದೃಷ್ಟಿಯಿಂದ ಆ ಬ್ರಹ್ಮಹತ್ಯಾ ದೋಷ ನಿವಾರಣೆ ಆಯಿತು ಅಂತ ಕಥೆಯಲ್ಲಿ ಹಾಗೆ ಬರ್ತದೆ.
ಈಗ ಸಾಹಿತ್ಯ, ಈ ನಾಟಕವನ್ನು ಸೇರಿಸ್ಕೊಂಡು ನಾನು ಹೇಳ್ತಾ ಇರೋದು, ಸಾಹಿತ್ಯ ನಮ್ಮ ಮನಸ್ಸಿನ ಮೇಲೆ ಯಾವ ಪ್ರಭಾವವನ್ನು ಬೀರುತ್ತೆ ಅಂತ ಒಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈಗ ನಿಮ್ಮ ವ್ಯಕ್ತಿತ್ವದ ಮೇಲೆ, ಈಗ ನಿಮ್ಮ ಅಧ್ಯಾಪನ ಸಂದರ್ಭದಲ್ಲಿ ವಿದ್ಯಾರ್ಥಿ ಜೀವನ ಇರ್ಬೋದು, ಆನಂತರ ಸಾಹಿತ್ಯ ಯಾವ ಪ್ರಭಾವ ಬೀರಿದೆ ಮತ್ತು ಯಾವ ಪ್ರಭಾವ ಸಮಾಜದ ಮೇಲೆ ಬೀರಬಹುದು ಅಂತ ತಮ್ಮ ಅಭಿಪ್ರಾಯ ಸರ್?
ಹೌದು. ಹೌದು. ನಾಟಕ ಸಾಹಿತ್ಯದಲ್ಲಿ ಅದು ಒಟ್ಟು.
ಒಟ್ಟು ಸಾಹಿತ್ಯದ ನಾಟಕವನ್ನು ಸೇರಿಸಿಕೊಂಡು.
ಹೌದು, ಒಬ್ಬ ಈಗ ಸಾಹಿತ್ಯದ ವಿದ್ಯಾರ್ಥಿಯಾದಂಥ ಒಬ್ಬ ಮನುಷ್ಯ ಅದನ್ನು ಬಿಟ್ಟಿರಲಿಕ್ಕೆ ಸಾಧ್ಯ ಇಲ್ಲ. ಈಗ ಬೇರೆ ವ್ಯಾಪ್ತಿಗೋಸ್ಕರವಾಗಿ ಬೇರೆ ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ಬೋದು, ಆದರೂ ದಿನದ ಕೆಲವು ಹೊತ್ತಾದರೂ ಆತ ಸಾಹಿತ್ಯದ ಮನನ, ಚಿಂತನ, ಸ್ವಲ್ಪ ಓದುವುದು, ಬರಹ ಇದನ್ನು ಮಾಡಲೇಬೇಕಾಗುತ್ತದೆ, ಮಾಡ್ತಾನೆ ಕೂಡ. ನನ್ನ ಸ್ವಂತ ಒಂದು ಅನುಭವದಲ್ಲಿ ಕೂಡ ನನಗೆ ದಿನದ ಕೆಲವು ನಿಮಿಷಗಳನ್ನಾದರೂ ಓದದೆ, ಬರೆಯದೆ, ಚಿಂತಿಸದೇ ಇರಲಿಕ್ಕೆ ಆಗೋದಿಲ್ಲ. ಅದು ಏನಾದರೂ ಈಗ ಆಕಾಶವಾಣಿಯಲ್ಲಿ ಎಷ್ಟೋ ವಿಷಯಗಳು ಬರ್ತವೆ, ನಾನು ಅದರ ನಿತ್ಯ ಕೇಳುಗ. ನಾನು ಅದರಲ್ಲಿ ನನ್ನ ಮನಸ್ಸಿಗೆ ಒಳ್ಳೆಯ ಅಭಿಪ್ರಾಯ ಮೂಡಿಸಿದ ಕೆಲವು ವಿಷಯಗಳ ಬಗ್ಗೆ ಕೂಡಲೇ ಒಂದು ಕಾರ್ಡ್ ಆದರೂ ಬರೆದು ಹಾಕ್ತೇನೆ. ದೀರ್ಘ ವಿಷಯಗಳಾದರೆ ಒಂದು ಇನ್ಲ್ಯಾಂಡ್ ಲೆಟರ್ ಬರೀತೇನೆ. ಇದು ನನ್ನ ಒಂದು ಹವ್ಯಾಸ. ಅಂದರೆ ಈ ಸಾಹಿತ್ಯ ಎನ್ನುವುದು ಬರೇ ಒಂದು ನಾವು ಒಂದು ಕ್ಯಾಶುವಲಿ ಹೀಗೆ ಒಂದು ಗೋಷ್ಬಾರೆ ವಿಷಯ ಅಲ್ಲ, ಅದು ನಮ್ಮ ಜೀವಾಳವಾದಂಥ ವಿಷಯ. ನಮ್ಮ ನಿತ್ಯ ಜೀವನದಲ್ಲಿ, ನಿತ್ಯ ಅನುಭವದಲ್ಲಿ ನಮಗೆ ಒಂದು ಆಸರೆಯಾಗಿ, ಅವಲಂಬನವಾಗಿ ಸಿಕ್ಕುವಂತಹ ಒಂದು ವಿಷಯ ಅಂತಂದರೆ ಸಾಹಿತ್ಯ.
ಅದೀಗ ತುಂಬ ಸುಂದರವಾದಂಥ ಪದ್ಯವೋ ಗದ್ಯವೋ ಅಂತ ಅಲ್ಲ, ಈಗ ಒಂದು ಒಳ್ಳೆಯ ಮಾತು. ಈಗ ಕೆಲವರು ಮಾತು ಮಾತಿಗೂ ಗಾದೆಗಳನ್ನು ಉಪಯೋಗಿಸ್ತಾರೆ, ತುಳುವಿನಲ್ಲಿ ಆಗಲಿ ಕನ್ನಡದಾಗಲಿ ಈವನ್ ಇಂಗ್ಲೀಷ್ನಲ್ಲಿ ಆಗಲಿ. ಈ ಗಾದೆ ಮಾತುಗಳು ಎನ್ನುವುದು ಘನೀಕರಿಸಿದ ಒಂದು ಸಂಸ್ಕೃತಿಯ ಒಂದು ವಿಷಯದ ಹಾಗೆ. ಬಹಳಷ್ಟು ಜನ ಚಿಂತಿಸಿದ ವಿಷಯವನ್ನು ಯಾವನೋ ಒಬ್ಬ ಒಂದು ಸಂದರ್ಭದಲ್ಲಿ ತಟಕ್ಕನೆ ಹೇಳಿಬಿಡ್ತಾನೆ, ಅದು ಮತ್ತೆ ಪುನಃ ಸಾರ್ವಜನಿಕವಾಗ್ತದೆ. ಆ ರೀತಿ ಅಂಥ ಸಾಹಿತ್ಯಕ್ಕೆ ಒಂದು ಸ್ಥಿರವಾದಂಥ ಒಂದು ರೂಪ ಇದೆ. ಅದು ಮುಂದೆ ಪರಂಪರೆಯಾಗಿ ಯಾವಾಗಲೂ ಯಾರೋ ಹೇಳಿದಂಥ ಒಂದು ಗಾದೆ ಮುಂದೆ ಪರಂಪರೆಯಲ್ಲಿ ಬಂದು ಬಿಡ್ತದೆ. ಅದು ಒಂದು ರೀತಿಯಲ್ಲಿ ಉತ್ತಮ ಸಾಹಿತ್ಯವೇ, ಗಾದೆ ಚುಟುಕಾದ ಉತ್ತಮ ಸಾಹಿತ್ಯ.
ಬಹುಶಃ ಈ ಕಾದಂಬರಿ, ಕತೆ ಇತ್ಯಾದಿ ಸಾಹಿತ್ಯಕ್ಕಿಂತ ರಂಗಭೂಮಿ ಭಿನ್ನ ರೀತಿಯಲ್ಲಿ ಬಹುಶಃ ಪ್ರೇಕ್ಷಕರನ್ನ ಅಥವಾ ಜನರನ್ನು ಮುಟ್ಟುತ್ತೆ ಅಂತ ಅನಿಸುತ್ತೆ.
ಹೌದು ಹೌದು
ಇದಕ್ಕಿಂತ ಭಿನ್ನವಾಗಿ ಮುಟ್ಟೋದಕ್ಕೆ ಸಾಧ್ಯ ಅಂತ ಸರ್ ರಂಗಭೂಮಿ ಯಾವ ರೀತಿ ಅದು ಬಹುಶಃ ಈ ಸಾಹಿತ್ಯ ಕೃತಿಗಳಿಗಿಂತ ಭಿನ್ನವಾಗಿ ಹೇಗೆ ಮುಟ್ಲಿಕ್ಕೆ ಸಾಧ್ಯ ಅಂತ?
ಹೌದು ಹೌದು. ಈಗ ಸಾಹಿತ್ಯ ಕೃತಿಗಳನ್ನು ನಾವು ಒಂದು ಕಡೆ ಕೂತು ಗಂಭೀರವಾಗಿ ಬೇರೆ ವಿಷಯಗಳನ್ನು ಚಿಂತನೆ ಮಾಡದೆ ಕೇವಲ ಇದರ ಅವಗಾಹನ ಮಾಡಿ ಅಥವಾ ಇದರಲ್ಲೇ ಮುಳುಗಿಕೊಂಡು ನಾವು ಅದನ್ನು ಮನನ ಮಾಡಬೇಕಾ, ಆಸ್ವಾದಿಸಬೇಕಾಗ್ತದೆ. ಅದು ಒಂದು ವಿಧ. ಈಗ ರಂಗಭೂಮಿಯಲ್ಲಿ ಹಾಗಲ್ಲ, ಅದು ದೃಶ್ಯ ಪ್ರಪಂಚ. ಅದರಲ್ಲಿ ಕೇಳುವಂಥದ್ದುಂಟು, ಕಾಣುವಂಥದ್ದುಂಟು. ಅದು ಹಲವು ಜನರ ಒಟ್ಟಿಗೆ ನಾವು ಸಾಮೂಹಿಕವಾಗಿ, ಈಗ ಒಬ್ಬನೇ ಒಂದು ನಾಟಕವನ್ನು ನೋಡುವುದು ಒಂದು ಅಷ್ಟೊಂದು ಸ್ವಾರಸ್ಯಕರದ ವಿಷಯ ಅಲ್ಲ. ಒಂದು ಸಮೂಹದೊಂದಿಗೆ ಒಂದು ರಂಗಕೃತಿಯನ್ನು ನೋಡಿದಾಗ ಆಗುವ ಒಂದು ಪರಿಣಾಮವೇ ಬೇರೆ. ಅದು ಒಟ್ಟಿಗೆ ಒಂದು ನಾವು ಅನುಭವಿಸಿ ಆಸ್ವಾದಿಸಿ ಸಂತೋಷ ಪಡುವಂತಹ ಒಂದು ವಿಷಯ ನಾಟಕ.
ಇನ್ನು ಓದದವರಿಗೂ ಕೂಡ ಅದು ತಲುಪಿಸ್ಲಿಕ್ಕೆ ಆಗತ್ತೆ ನಮಗೆ, ಯಾಕೆಂದ್ರೆ ಪುಸ್ತಕ ಓದದವರಿಗೂ ಕೂಡ ತಲುಪಿಸ್ಲಿಕ್ಕೆ ಅದನ್ನು ಸಾಧ್ಯ ಆಗತ್ತೆ ಅಂತ.
ನಾವು ಓದಬೇಕು ಅಂತ ಇಲ್ಲ.
ಸರ್, ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಈಗ ತಾವು ಯಕ್ಷಗಾನಗಳನ್ನು ಹೆಚ್ಚು ಕನ್ನಡದಲ್ಲಿ ಬರೆದಿದ್ದೀರಿ, ಹೆಚ್ಚು ಕನ್ನಡದ ಯಕ್ಷಗಾನ, ಆದರೆ ನಾಟಕಗಳನ್ನು ಹೆಚ್ಚು ತುಳುವಿನಲ್ಲಿ ಬರೆದಿದ್ದೀರಿ.
ಹೌದು ಹೌದು, ಕನ್ನಡ.
ಸೊ ತುಳುವಿನಲ್ಲಿ ಹೆಚ್ಚು ನಾಟಕ ಬರಲಿಕ್ಕೆ ಕಾರಣ ಏನು ಅಂತ? ಕನ್ನಡ ನಾಟಕಗಳು ಬಹಳ ಕಡಿಮೆ ಇದೆ, ಯಾವ ಕಾರಣ ಇರ್ಬೋದು ಅದಕ್ಕೆ?
ಹೌದು, ಕನ್ನಡ ನಾಟಕ ತಳ್ಳಿದೆ. ಒಂದದೇ ನೀವು ಹೇಳಿದ ಹಾಗೆ ಯಕ್ಷಗಾನ ನಾನು ಮೊದಲಿಗೆ ಚಿಕ್ಕ ಪುಟ್ಟ ರಚನೆಗಳನ್ನು ನನ್ನ ಸ್ವಂತ ಸಂತೋಷಕ್ಕಾಗಿ ಬರೆದೆ. ಹೈಸ್ಕೂಲ್ನಲ್ಲಿರುವಾಗ ತನಿಯ ಗುರುವರ ಕಾಳಗ ಅಂತ ಒಂದು ಸಣ್ಣ ತಮಾಷೆಯ ಪ್ರಸಂಗ, ಅದು ಸರಿ. ಆಮೇಲೆ ನಾನು ಬರೀಲಿಕ್ಕೆ ತೊಡಗಿದ್ದು ಧರ್ಮಸ್ಥಳ ಮೇಳದ ಒಂದು ಅವರ ಬೇಡಿಕೆಗೆ ಅನುಸಾರವಾಗಿ ಕುಂಬಳೆ ಸುಂದರರಾಯರ ಮೂಲಕವಾಗಿ ಒಂದು ಬೇಡಿಕೆ ಬಂತು.
ಬೇಡಿಕೆಗೆ.
ಅದಕ್ಕೆ ಒಂದು ಪ್ರಸಂಗ ಕೊಟ್ಟೆ, ಸಹಸ್ರ ಕವಚ ಮೋಕ್ಷ ಮೊದಲಿಗೆ. ಅದು ಬಹಳ ಯಶಸ್ವಿ ಆಯಿತು ಅಂತ ಎಲ್ಲರೂ ಹೇಳಿದರು. ಆಮೇಲೆ ಪುಂಖಾನುಪುಂಖವಾಗಿ ಪ್ರತಿ ವರ್ಷ ಒಂದೊಂದು ಪ್ರಸಂಗ ಕೊಡ್ತಾ ಬಂದೆ.
ಅವುಗಳು ಆ ಕಾಲದ ಆ ಮೇಳದ ಕಲಾವಿದರು ಒಳ್ಳೆಯ ಕಲಾವಿದರು, ಒಳ್ಳೆಯ ತಂಡ ಅದು. ಭಾಗವತರು ಕಡತೋಕ ಮಂಜುನಾಥ ಭಾಗವತರು, ಪ್ರಸಿದ್ಧ ಭಾಗವತರು. ಅವರೆಲ್ಲ ಇದ್ದದರಿಂದ ಅದು ಒಟ್ಟು ಒಂದು ಮೆರೆಯುವಂತೆ ಆಯಿತು. ತುಳುವಿನಲ್ಲಿ ನಾನು ಯಕ್ಷಗಾನ ಹಾಗೆ ಬರೀಲಿಲ್ಲ, ಏನೋ ಸಣ್ಣ ಪುಟ್ಟ ರಚನೆಗಳನ್ನು ಮಾಡಿದ್ದೇನೆ. ಅದು ರಂಗಕ್ಕಲ್ಲ, ಹೀಗೆ ಸಣ್ಣ ಸಂದರ್ಭಕ್ಕೋಸ್ಕರ ಮಾಡಿದ್ದೇನೆ. ಆಮೇಲೆ ಅದು ಭಾಳ ಗಂಭೀರವಾಗಿ ಚಿಂತನೆ ಮಾಡಿ ಅದರಲ್ಲಿ ತುಳುವಿನಲ್ಲಿ ನಾನು ಬರೀಬಹುದಾಗಿತ್ತೋ ಏನೋ, ಆದರೆ ನಾನು ಬರೀಲಿಕ್ಕೆ ಹೋಗಲಿಲ್ಲ. ನಾನು ನಾಟಕಕ್ಕಾಗಿ ತುಳುವನ್ನು ಸ್ವಲ್ಪ ಬಳಸಿಕೊಂಡೆ. ಅಲ್ಲಿ ಹಾಗೆ ಬಳಸುವಾಗ ನಾನು ಸ್ವಲ್ಪ ಪ್ರಾದೇಶಿಕತೆಯನ್ನು, ಸ್ವಲ್ಪ ಪರಿಸರದ ಆಸ್ಪಾಸಿನ ವಿಷಯಗಳನ್ನು, ನಂಬಿಕೆ ನಡವಳಿಕೆ ಇತ್ಯಾದಿ ವಿಷಯಗಳು, ಹಾಗೆ ಗಾದೆಗಳು, ಹೇಳಿಕೆಗಳು, ಇವುಗಳನ್ನೆಲ್ಲ ಬಳಸಿಕೊಂಡು ಸಾಹಿತ್ಯ ಭಾಷೆ ಸ್ವಲ್ಪ ಕಲಾತ್ಮಕವಾಗುವ ಹಾಗೆ ಸ್ವಲ್ಪ ಮಟ್ಟಿಗೆ ನೋಡಿಕೊಂಡೆ. ಕನ್ನಡ ಪ್ರಸಂಗ ಸಾಹಿತ್ಯದಲ್ಲಿ ಅದನ್ನು ತರಲಿಕ್ಕೆ ಆಗೋದಿಲ್ಲ, ಇಲ್ಲಿಯ ಪ್ರಾದೇಶಿಕತೆ ತರಲಿಕ್ಕೆ ಆಗೋದಿಲ್ಲ. ಅದು ಅಖಿಲ ಕರ್ನಾಟಕ ನೆಲೆಯಿಂದ
ಅಖಿಲ ಭಾರತ ನೆಲೆಯಲ್ಲಿ ಮತ್ತು ಪೌರಾಣಿಕ ವಸ್ತುಗಳೇ ಹೆಚ್ಚಾಗಿ ನಿರೀಕ್ಷೆ ಮಾಡ್ತಾರೆ.
ಒಂದು ರೀತಿಯಲ್ಲಿ ಭಾರತದ ನೆಲೆಯಿಂದ ಪೌರಾಣಿಕ. ಹೌದು, ಇಲ್ಲಿ ಹಾಗಲ್ಲ ನೋಡಿ. ಸತ್ಯನಾಥಪುರ ಸಿರಿ, ಆ ಸಿರಿ ಕಲ್ಟ್ ಎನ್ನುವುದೇ ಒಂದು ಸಿರಿ ಆರಾಧನಾ ಪ್ರಪಂಚವೇ ಒಂದು ಪ್ರತ್ಯೇಕ. ಬಹುಶಃ ಬೇರೆ ಯಾವ ಒಂದು ದೈವತ್ವವನ್ನು ನಾವು ಆ ಸ್ಥಿತಿಯಲ್ಲಿ ನೋಡಲಿಕ್ಕೆ ಸಾಧ್ಯ ಇಲ್ಲ. ಒಂದೇ ಒಂದು ಶಕ್ತಿ ನೂರಾರು ಜನರ ಮೇಲೆ, ಸಾವಿರಾರು ಜನರ ಮೇಲೆ, ಮಹಿಳೆಯರ ಮೇಲೆ ಏಕಕಾಲದಲ್ಲಿ ದರ್ಶನ ಬರುವಂಥದ್ದು ಇದೊಂದು ಬಹಳ ವಿಶೇಷ. ಆದರೂ ಅಲ್ಲಿ ಆ ಸಿರಿ ಬಳಗ ಇದ್ದಾರಲ್ಲ, ಅವರು ನಿಯಂತ್ರಣ ಮಾಡೋದು ಕುಮಾರ ಅಂತ ಹೇಳುವ ಸಿರಿಯ ಮಗ.
ಪುರುಷ
ಅವ ಸಣ್ಣ ಪ್ರಾಯದಲ್ಲಿ ಅವ ಇಲ್ಲವಾಗಿದ್ದಾನೆ. ಆದರೆ ಇಲ್ಲಿ ಅವ ಪ್ರೌಢ ಪುರುಷನಾಗಿ ಇಡೀ ಸಿರಿ ಬಳಗವನ್ನು ಅವ ನಿಯಂತ್ರಿಸ್ತಾನೆ.
ಆಗಿದ್ದಾನೆ.
ಈ ಕೆಲವು ಸಂದರ್ಭಗಳಲ್ಲಿ ಮುಖ್ಯವಾಗಿ ಹುಣ್ಣಿಮೆ, ಈಗ 2-3 ತಿಂಗಳುಗಳ ಹುಣ್ಣಿಮೆ, ಮಾಯಿ ಸುಗ್ಗಿ, ಈ ಹುಣ್ಣಿಮೆ ಕಾಲದಲ್ಲಿ ಈ ಸಿರಿ ಬಳಗದ ಆವೇಶ ಹೆಚ್ಚು. ಅದಕ್ಕೆ ಸೈಕಲಾಜಿಕಲಿ ಮಾನಸಿಕವಾದ ಕಾರಣವು, ಯಾಕಂದರೆ ಈ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಈ ಮನುಷ್ಯನ ಮನಸ್ಸು ಏರುಪೇರಾಗ್ತದೆ. ಈಗ ಸಮುದ್ರ ಏರುಪೇರಾಗ್ತದೆ ಅನ್ನೋದು ಸ್ಪಷ್ಟ ನಮ್ಗೆ ಕಾಣುತ್ತದೆ. ಆ ರೀತಿ ಮನುಷ್ಯನ ಮನಸ್ಸು ಕೂಡ ಸ್ವಲ್ಪ ಮಟ್ಟಿಗೆ ಏರುಪೇರಾಗ್ತದೆ. ಆ ದೃಷ್ಟಿಯಿಂದ ಈ ದರ್ಶನ ಎನ್ನುವುದು ಆವೇಶ ಕೂಡ ಒಂದು ಮಾನಸಿಕವಾದಂಥ ಒಂದು ಸ್ಥಿತ್ಯಂತರ. ಹಾಗೆ ಆ ಸಿರಿ ದರ್ಶನದಲ್ಲಿ ಸಿರಿಯ ಕಥಾನಕವನ್ನು ನಾನು ನಾಟಕವಾಗಿ ಬರೆದಿದ್ದೇನೆ, ರೂಪಕವಾಗಿಯೂ ಬರೆದಿದ್ದೇನೆ. ಅಷ್ಟು ಪವರ್ಫುಲ್, ಅಷ್ಟು ಸತ್ವಯುತವಾದಂಥ ಒಂದು ಕತೆ ಅದು. ಯಾಕಂದರೆ ಒಂದು ರೀತಿಯಲ್ಲಿ ವೀರ ಕಲ್ಕೊಂಡನ ಕತೆ ಒಂದು ರೀತಿಯದ್ದಾದರೆ, ಈ ಸಿರಿ ಆಖ್ಯಾಯಿಕೆ ಇನ್ನೊಂದು ರೀತಿಯದ್ದದು.
ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಹಿರಿಯ ಸಾಹಿತಿಗಳು, ವಿದ್ವಾಂಸರು, ವಿಮರ್ಶಕರು ಹಾಗೂ ಜಾನಪದ ತಜ್ಞರಾದ ಡಾಕ್ಟರ್ ಅಮೃತ ಸೋಮೇಶ್ವರ. ಈ ಮಾತುಕತೆಯಲ್ಲಿ ಪಾಲ್ಗೊಂಡವರು ಡಾಕ್ಟರ್ ಗಣನಾಥ ಎಕ್ಕಾರ್.